Hello friends, welcome to my channel S K Garden Tips. ನಾನು ಸುಮತಿ. ಫ್ರೆಂಡ್ಸ್, ನಮ್ಮ ಇವತ್ತಿನ ವಿಡಿಯೋದಲ್ಲಿ ಗಾರ್ಡನ್ ಸಾಯಿಲ್ ಅಂದರೆ ಪಾಟಿಂಗ್ ಮಿಕ್ಸ್ ಯಾವ ಥರ ಇರಬೇಕು, ಅದಕ್ಕೆ ಏನೇನು ಹಾಕಿ ನಾವು ಮಿಕ್ಸ್ ಮಾಡಬೇಕು, ಮಣ್ಣನ್ನು ಎಲ್ಲಿಂದ ಕಲೆಕ್ಟ್ ಮಾಡಬೇಕು, ಯಾವ ಗೊಬ್ಬರ ಗಿಡಗಳಿಗೆ ಹಾಕಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಎಲ್ಲ ಗಿಡಗಳಿಗೂ ಒಂದೇ ಥರ ಮಣ್ಣು ಕಲಸಿದರೆ ಕೆಲಸ ಮಾಡುತ್ತಾ, ಇದೆಲ್ಲದರ ಬಗ್ಗೆ ಕಂಪ್ಲೀಟಾಗಿ ನಾನು ಡೀಟೇಲ್ಸ್ ಕೊಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪ್ರತಿಯೊಂದು ಪಾಯಿಂಟ್ ಕೂಡ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಹಾಗೆ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಕೇಳಿ. ನನ್ನನ್ನು ವೀಡಿಯೋ ಎಲ್ಲ ನೋಡಿಬಿಟ್ಟು ಆಗಲೂ ನಿಮ್ಗೆ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಕೇಳಿ. ನಾಲ್ಕು ಜನರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ದಯಮಾಡಿ ಲೈಕ್ ಮಾಡಿ, ಓಕೆನಾ? ಸರಿ, ಈಗ ಸಾಯಿಲ್ ಮಿಕ್ಸ್ಚರ್ ಬಗ್ಗೆ ನೋಡೋಣ. ಫ್ರೆಂಡ್ಸ್, ಸಾಯಿಲ್ ಅಂದ ತಕ್ಷಣ ತುಂಬ ಜನ ಏನು ಅಂದ್ಕೊತಾರೆ ಅಂದರೆ, ಆ ಸಾಯಿಲ್ ಏನಿದೆ ಮಣ್ಣೇ ಅಲ್ವಾ ಅಂದ್ಕೊತಾರೆ. ಯಾವುದೋ ಒಂದು ಮಣ್ಣು ತೊಗೊಂಬಂದ್ಬಿಟ್ಟು ಅದರಲ್ಲಿ ಗಿಡ ನೆಡ್ತಾರೆ. ಇನ್ನು ಕೆಲವರಿಗೆ ಈ ಮಣ್ಣಿನ ಪ್ರಾಬ್ಲಮ್ ಇರುತ್ತೆ, ಅಂದರೆ ಮಣ್ಣನ್ನು ಎಲ್ಲಿಂದ ಕಲೆಕ್ಟ್ ಮಾಡಬೇಕಂತ ಗೊತ್ತಿರಲ್ಲ. ಮೊನ್ನೆ ಒಬ್ಬ ಸಬ್ಸ್ಕ್ರೈಬರ್ ಕೇಳಿದರು, ಅಕ್ಕ ಮಣ್ಣನ್ನು ಎಲ್ಲಿಂದ ಕಲೆಕ್ಟ್ ಮಾಡಬೇಕಂತ. ಅವರಿಗೋಸ್ಕರ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಕೆಲವೊಂದು ನಿಮಗೇನಾದ್ರು ಯೂಸ್ ಆಗುತ್ತಾ ನೋಡಿ. ಫ್ರೆಂಡ್ಸ್, ನೀವೇನಾದ್ರು ಸಿಟೀಲಿದ್ದರೆ ಮಣ್ಣಿಂದು ಪ್ರಾಬ್ಲಮ್ ನಿಮಗೆ ಆಟೋಮೆಟಿಕ್ಕಾಗಿ ಇದ್ದೇ ಇರುತ್ತೆ. ಯಾಕಂದರೆ ನರ್ಸರಿಲೆಲ್ಲ ತುಂಬ ರೇಟ್ ಇರುತ್ತೆ. ಸ್ವಲ್ಪ ನೀವು ಸಿಟಿಯಿಂದ ಹೊರಗಡೆ ಹೋದರೆ ಈ ಥರ ಅಲ್ಲಲ್ಲಿ ಮೈದಾನಗಳೆಲ್ಲ ಇರುತ್ತೆ, ಅದರಲ್ಲಿ ನೀವು ಮಣ್ಣನ್ನು ತರ್ಬೋದು. ಅಥವಾ ನಿಮ್ಮ ಪಕ್ಕ ಸ್ವಲ್ಪ ಸೈಡಲ್ಲಿ ಏನಾದರೂ ಹೊಲಗದ್ದೆಗಳಿದ್ದರೆ ಅಲ್ಲಿಂದ ನೀವು ಮಣ್ಣು ಕಲೆಕ್ಟ್ ಮಾಡ್ಕೊಂಬರ್ಬೋದು. ತುಂಬ ಈಸಿ, ಅದು ಒಳ್ಳೆ ಮಣ್ಣು ಸಿಕ್ಕುತ್ತೆ, ಓಕೆನಾ? ಇನ್ನು ಕೆಲವು ಸರ್ತಿ ಈ ಬೋರಿಂಗ್ ಎಲ್ಲ ತೋಡ್ತಾ ಇರ್ತಾರಲ್ಲ, ಆವಾಗ ಕೂಡ ಮಣ್ಣಿರುತ್ತೆ, ಅದನ್ನು ತಂದ್ಕೊಬೋದು ನೀವು. ಯಾವ ಥರ ಮಣ್ಣು ಕಲೆಕ್ಟ್ ಮಾಡ್ಬೇಕಂತ ಕೂಡ ಹೇಳ್ತೀನಿ. ಇನ್ನೊಂದು ಫ್ರೆಂಡ್ಸ್, ಮುಖ್ಯವಾಗಿ ತುಂಬ ಜನರಿಗೆ ಗೊತ್ತಿಲ್ಲಾರ್ದಿದ್ದು, ಆಳವಾಗಿ ಹೋದಷ್ಟು ಮಣ್ಣಲ್ಲಿ ಫರ್ಟಿಲೈಸರ್ ಇರಲ್ಲ, ಆರ್ಗಾನಿಕ್ ಮ್ಯಾಟ್ರ್ ಇರಲ್ಲ. ಅಂದರೆ ಸ್ವಲ್ಪ ಮೇಲಿಂದ ಎರಡು ಪದರ ಮಾತ್ರ ಮಣ್ಣು ತೊಗೊಬೇಕು, ಅಂದರೆ ಒಂದು ಒಂದೂವರೆ ಫೀಟಿಂದ ಮಾತ್ರ ಮಣ್ಣು ನಾವು ಕಲೆಕ್ಟ್ ಮಾಡ್ಕೊಬೇಕು. ಇನ್ನೊಂದು ಈಸಿ ಒಂದು ಮೆಥಡ್ ಎಲ್ಲಿಂದ ಮಣ್ಣು ಕಲೆಕ್ಟ್ ಮಾಡ್ಕೊಂಬರ್ಬೋದು ಅಂದರೆ, ನಮ್ಮ ಮುನ್ಸಿಪಾಲ್ಟಿಯವರು ರೋಡ್ ಮಧ್ಯೆ ಡಿವೈಡರಿಗೆ ಗಿಡ ನೆಡೋಕ್ಕಂತ ಅಲ್ಲಲ್ಲಿ ಮಣ್ಣು ಗೊಬ್ಬರ ತಂದು ಹಾಕಿರ್ತಾರೆ. ನಿಮ್ಗೇನಾದ್ರು ತಾಳ್ಮೆ ಇದ್ದರೆ ಪರವಾಗಿಲ್ಲ ಅಂದ್ಕೊಂಡ್ರೆ ಅಲ್ಲಿಂದ ಒಂದು ಎರಡು ಮೂರು ಚೀಲ ತೊಗೊಂಬನ್ನಿ, ನೋ ಪ್ರಾಬ್ಲಮ್. ಯಾರು ನೋಡ್ತಾರೆ ಮಣ್ಣೇ ಅಲ್ವಾ, ಪರವಾಗಿಲ್ಲ ತೊಗೊಂಬನ್ನಿ. ಈ ಥರ ರಾಶಿ ಹಾಕಿರ್ತಾರೆ, ಕೆಂಪು ಮಣ್ಣು ಚೆನ್ನಾಗಿರುತ್ತೆ. ಕೆಂಪು ಮಣ್ಣು ಅಂದ ತಕ್ಷಣ ತುಂಬ ಜನರಿಗೆ ಕೆಲವೊಂದೊಂದು ಡೌಟ್ಸ್ ಇರುತ್ತೆ, ಆ ಮಣ್ಣು ಯಾವ್ದು ಬೇಕಾದ್ರೂ ಅದು ತೊಗೊಂಬಂದ್ಬಿಡ್ತಾರೆ. ಅದರಲ್ಲೂ ಕೂಡ ಕೆಂಪು ಮಣ್ಣಲ್ಲಿ ಕೂಡ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಸರಿ, ಇನ್ನು ಕೆಲವ್ರ ಸಮಸ್ಯೆ ಅಂದರೆ ಅವ್ರ ಮನೆಯ ಸೈಡಲ್ಲಿ ಅಂದರೆ ಆ ಏರಿಯಾದಲ್ಲಿ ಕಪ್ಪು ಮಣ್ಣಿರುತ್ತೆ. ಅಕ್ಕ ಕಪ್ಪು ಮಣ್ಣಲ್ಲಿ ಗಿಡ ಬರುತ್ತಾ ಅಂತ ಕೇಳ್ತಾರೆ. ಗ್ಯಾರಂಟಿ ಬರುತ್ತೆ ಫ್ರೆಂಡ್ಸ್. ಯಾಕಂತೇಳಿದರೆ ನಮ್ಮ ಭೌಗೋಳಿಕ ವಾತಾವರಣದ ಮೇಲೆ ಮಣ್ಣಿನ ಕಲರ್ ಚೇಂಜ್ ಆಗಿದೆ ಬಿಟ್ಟರೆ ಮ ಗಿಡ ಅಂತೂ ಬೆಳೆಯುತ್ತೆ. ಇನ್ನೊಂದು ಕಪ್ಪು ಮಣ್ಣಿನ ಪ್ರಾಬ್ಲಮ್ ಏನಂದರೆ, ನೀರು ಹಾಕಿದ ತಕ್ಷಣ ಕೆಸರಾಗ್ತಿರತ್ತೆ, ಅದು ಒಣಗಿದ್ರ ಮೇಲೆ ಈ ಥರ ಬಿರುಕು ಬಿಟ್ಟಿರುತ್ತೆ. ಅದಕ್ಕೆ ನಾವು ಏನು ಮಿಕ್ಸ್ ಮಾಡಬೇಕಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ ವಿಡಿಯೋದಲ್ಲಿ, ಓಕೆನಾ? ಕೆಂಪು ಮಣ್ಣಾಗಲಿ ಅಥವಾ ಕಪ್ಪು ಮಣ್ಣಾಗಲಿ ಹೇಗೆ ಮಿಕ್ಸ್ ಮಾಡೋದು ಅಂತ ಹೇಳ್ತೀನಿ. ಈಗ ಕೆಂಪು ಮಣ್ಣಲ್ಲಿ ಎಷ್ಟು ಥರದ್ದಿದೆ ನೋಡೋಣ. ಕೆಂಪು ಮಣ್ಣು ಅಂದ ತಕ್ಷಣ ಎಲ್ಲ ಒಂದೇ ಥರ ಮಣ್ಣಿರಲ್ಲ. ಕೆಲವು ಸ ಕೆಲವು ಕಡೆ ನಶೆ ಪುಡಿ ಥರ ಫುಲ್ ಕಾ ಮಣ್ಣಿರುತ್ತೆ. ಇನ್ನೂ ಕೆಲವು ಥರ ಈ ಥರ ಕಲ್ಲು ಮಣ್ಣುಗಳೆಲ್ಲ ಇರುತ್ತೆ, ಸೇರಿಕೊಂಡಿರುತ್ತೆ. ಈ ಥರ ಕಲ್ಲುಗಳಿದ್ದಾವಾಗ ಗಿಡ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ. ಅಂಥ ಮಣ್ಣು ನಿಮಗೆ ಸಿಕ್ಕಿದರೆ ಜಲ್ಲಡಿ ಹಿಡಿಯೋದು ಮಾತ್ರ ಇಂಪಾರ್ಟೆಂಟ್. ಈ ಕೆಂಪು ಮಣ್ಣಿನ ಪ್ರಾಬ್ಲಮ್ಮು ಕೂಡ ಏನಂತೇಳಿದರೆ, ನೀರು ಹಾಕಿದ ತಕ್ಷಣ ಕೆಸರು ಕೆಸರಾಗುತ್ತೆ. ನೀವು ರೋಡಲ್ಲೆಲ್ಲ ನೋಡಿರ್ಬೋದು ಕೆಸರಾಗೋದು. ಹಾಗೆ ಅದು ಒಣಗಿದ ಮೇಲೆ <clears throat> ಏನಾಗುತ್ತೆ ಅಂದರೆ ಒಂಥರ ಸಿಮೆಂಟ್ ಕಾಂಕ್ರೀಟ್ ಆದಂಗೆ ಆಗುತ್ತೆ, ಕಪ್ಪು ಮಣ್ಣಾಗಲಿ ಕೆಂಪು ಮಣ್ಣಾಗಲಿ. ಇದನ್ನು ನಾವು ಅವಾಯ್ಡ್ ಮಾಡೋಕ್ಕೋಸ್ಕರ ಮರಳನ್ನು ಮಿಕ್ಸ್ ಮಾಡಿ ಅಂತೀವಿ. ಮರಳಲ್ಲಿ ಮರಳಿನ ಗುಣ ಏನಂದರೆ, ನೀರು ಬಿದ್ದ ತಕ್ಷಣ ಅದು ಇಂಕಿ ಹೋಗ್ಬಿಡುತ್ತೆ, ಅಂದರೆ ಕೆಳಗಡೆಯಿಂದ ಹೋಗ್ಬಿಡುತ್ತೆ. ಮಣ್ಣು ನೀರನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಈ ಮರಳಿಗೆ ಇರಲ್ಲ. ಅದಕ್ಕೋಸ್ಕರ ಮಣ್ಣನ್ನು ನಾವು ಇದು ಒಳ್ಳೆ ನೀರನ್ನು ವೆಲ್ ಡ್ರೈನ್ ಸಾಯಿಲ್ ಮಾಡಬೇಕಂದ್ರೆ ಮರಳನ್ನು ಮಿಕ್ಸ್ ಮಾಡಿ ಅಂತ ಹೇಳ್ತೀವಿ. ಕಪ್ಪು ಮಣ್ಣಾಗಲಿ ಕೆಂಪು ಮಣ್ಣಾಗಲಿ ಮರಳನ್ನು ಮಿಕ್ಸ್ ಮಾಡಿ ಅಂತ ಹೇಳ್ತೀವಿ. ಈ ಮರಳಲ್ಲಿ ಕೂಡ ಮತ್ತೆ ಎರಡು ಮೂರು ಥರದಲ್ಲಿದೆ. ಈಗ ಒಂದು ರಿವರ್ ಸ್ಯಾಂಡ್ ಇರುತ್ತೆ, ಮಾಮೂಲಿ ಬೇರೆದು ಇರುತ್ತೆ, ಅದು ನೋಡ್ಕೊಂಡು ತೊಗೊಂಬನ್ನಿ. ಇನ್ನು ಕೆಲವರಿಗೆ ಈ ಥರ ದೊಡ್ಡ ದೊಡ್ಡ ಕಲ್ಲು ಸಣ್ಣ ಸಣ್ಣ ಚೂರು ಇದ್ದಂಗೆ ಇರುತ್ತೆ, ಕಲ್ಲಿನ ಚೂರುಗಳಿರುತ್ತೆ ಮರಳಲ್ಲಿ. ಇದನ್ನು ಇದನ್ನು ಕೂಡ ನಾವು ಬಿಸಾಕೋದೇನು ಬೇಡ. ನಿಮಗೆ ಏನಾರು ಸಿಕ್ಕಿದರೆ ಖಂಡಿತವಾಗಿ ತೊಗೊಂಬನ್ನಿ. ಇದನ್ನು ಎಲ್ಲಿ ಯೂಸ್ ಮಾಡಬೇಕಂದ್ರೆ, ನಾವು ಅಡೇನಿಯಮ್ಮು ಅಥವಾ ಈ ಬೋನ್ಸಾಯಿ ಇಂಥದ್ದೆಲ್ಲ ಮಾಡ್ತೀವಲ್ಲ ಮಣ್ಣಿನ ಮಿಶ್ರಣ, ಅದಕ್ಕೆ ಈ ಥರದ ಮಣ್ಣು ತುಂಬ ಚೆನ್ನಾಗಿರುತ್ತೆ. ಅಂದರೆ ಮರಳು ಆ ಸಣ್ಣ ಸಣ್ಣ ಕಲ್ಲು ಚೂರು ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ಅದರಲ್ಲಿ ಬೋನ್ಸಾಯಿಗಾಗಲಿ ಅಡೇನಿಯಮ್ಗಾಗಲಿ ನೀರು ಜಾಸ್ತಿ ಬೇಕಾಗಲ್ಲ. ನಾವು ನೀರು ಹಾಕಿದ ತಕ್ಷಣ ಅದು ಕೆಳಗೆ ಇಳಿದು ಹೋಗ್ಬಿಡ್ಬೇಕು, ಅದಕ್ಕೋಸ್ಕರ ಅದು ತುಂಬ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ಕೆಲವರು ಒಂದು ಪ್ರಾಬ್ಲಮ್ ಏನಂದರೆ ಮರಳು ಸಿಕ್ಕಲ್ಲ ಅಂತ, ಅಂಥವ್ರು ಏನು ಮಾಡ್ಬೋದು ಅಂದರೆ, ಈ ಥರ ಭತ್ತದ ಹೊಟ್ಟಿರುತ್ತೆ ನೋಡಿ, ನೆಲ್ಲಿನ ಹೊಟ್ಟು ಅಂತಾರೆ, ರೈಸ್ ಹಸ್ಕ್ ಅಂತ ಅಂತಾರೆ ಇದಕ್ಕೆ. ಅದೇನಾದ್ರು ಸಿಕ್ಕಿದರೆ ಇದನ್ನು ಮರಳಿನ ಬದಲಿಗೆ ಇದನ್ನು ಕೂಡ ಮಿಕ್ಸ್ ಮಾಡ್ಬೋದು ನೀವು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಎರಡು ಅಷ್ಟು ಮಣ್ಣಿಗೆ ಒಂದಿಷ್ಟು ಇದನ್ನು ಹಾಕ್ಕೊಬೋದು, ರೈಸ್ ಹಸ್ಕ್ ಹಾಕ್ಕೊಬೋದು. ಆಮೇಲೆ ಇದು ಸುಟ್ಟಿದ್ದು ಕೂಡ ಬೂದಿ ಸಿಕ್ಕುತ್ತೆ. ಈ ಭತ್ತದ ಹೊಟ್ಟಿದೆಯಲ್ಲ ಅದು ಸುಟ್ಟಿದ್ದು ಈ ಥರ ಬೂದಿ ಏನಾದ್ರು ಸಿಕ್ಕಿದರೆ ಇದರಷ್ಟು ಒಳ್ಳೇದು ಇನ್ಯಾವುದೂ ಇಲ್ಲ. ಅದು ಆರಾಮಾಗಿ ತೊಗೊಂಬಂದ್ಬಿಟ್ಟು ನಿಮ್ಮ ಗಿಡ ಬೆಳೆಸ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಇದ್ರಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಮರಳು ಸಿಕ್ಕಲಾರ್ದಿದ್ದವ್ರು ಇನ್ನೊಂದು ಏನಂತ ಆಪ್ಷನಪ್ಪ ಅಂತೇಳಿದರೆ, ಈ ವುಡ್ಡು ನಮ್ಮದು ಈ ಕಟ್ಟಿಗೆ ಕೆಲಸ ಎಲ್ಲ ಮಾಡ್ತಾರೆ ನೋಡಿ, ಅಂಥ ಕಡೆ ಈ ಥರ ದೊಡ್ಡ ದೊಡ್ಡ ಸ್ವಲ್ಪ ತುಂಡು ತುಂಡುಗಳೆಲ್ಲ ಬಿದ್ದಿರುತ್ತೆ. ಇದ್ರಲ್ಲಿ ಕೂಡ ತುಂಬ ಥರವಾದ ಯೂಸ್ ಮಾಡ್ಕೊಬೋದು ನಾವು ಇದನ್ನು. ಆದರೆ ತಂದ ತಕ್ಷಣ ಯೂಸ್ ಮಾಡಬಾರ್ದು, ಒಂದು ವಾರ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ನೀರೆಲ್ಲ ತೆಗೆದುಬಿಟ್ಟು ಒಂದು ಸ್ವಲ್ಪ ಆರಿದ ಮೇಲೆ ಆವಾಗ ಮಣ್ಣಲ್ಲಿ ಮಿಶ್ರಣ ಮಾಡ್ಕೊಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಡಿಕಂಪೋಸ್ಟ್ ಆಗಿದ್ದಂತೂ ಸುಮ್ ಸೂಪರಾಗಿ ಕೆಲಸ ಮಾಡುತ್ತೆ. ಪಿಕ್ಚರಲ್ಲಿ ನೋಡಿರ್ಬೋದು ನೀವು. ಆಮೇಲೆ ಈ ವುಡ್ ವೇಸ್ಟ್ ಇರುತ್ತಲ್ಲ, ನಮಗೆ ಇದ್ರದ್ದು ಮರದ ಹೊಟ್ಟು, ಅದನ್ನು ಏನು ಮಾಡ್ಬೋದು ಅಂದರೆ ಮಲ್ಚಿಂಗ್ ಥರ ಮಾಡ್ಬೋದು. ಇದರಿಂದ ನಮಗಲ್ಲಿ ಹುಲ್ಲುಗಳು ಹುಟ್ಟಲ್ಲ. ಆಮೇಲೆ ಈ ಥರ ದೊಡ್ಡ ದೊಡ್ಡ ತುಂಡುಗಳಿರುತ್ತೆ ಈ ಮರ ಕಟ್ ಮಾಡ್ದಲ್ಲೆಲ್ಲ. ಇದು ಎಲ್ಲಿ ಯೂಸ್ ಆಗುತ್ತೆ ನಮಗೆ, ಈ ಆರ್ಕಿಡ್ಸ್ ಬೆಳೆಸ್ತಿರ್ತಾರೆ ನೋಡಿ, ಅಂತಲ್ಲ ಅಂಥವ್ರಿಗೆ ತುಂಬ ಚೆನ್ನಾಗಿ ಕೆಲಸ ಬರುತ್ತೆ. ನಿಮ್ಮ ಮನೇಲೇನಾರು ಆರ್ಕಿಡ್ ನೀವು ತರಬೇಕಂತಿದ್ರೆ ನೋಡಿ, ಅದು ಮರದ ಮೇಲೆ ಬೆಳೆಯೋದ್ರಿಂದ ಈ ಥರ ದೊಡ್ಡ ದೊಡ್ಡ ಚಿಪ್ಪು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಓಕೆನಾ? ಸರಿ. ಆಮೇಲೆ ನೆಕ್ಸ್ಟ್ ಈಗ ಗೊಬ್ಬರಕ್ಕೆ ಬರೋಣ. ಯಾವ ಗೊಬ್ಬರ ಬೆಸ್ಟು? ಈಗ ನಮ್ಮ ಮನೆ ಹತ್ರ ಬೇಕಾದಷ್ಟು ಮರಗಳಿದೆ, ಅದರಲ್ಲೆಲ್ಲ ಎಲೆಗಳೆಲ್ಲ ಉದುರುತ್ತೆ ಅಂತ ಇಟ್ಕೊಳ್ಳಿ. ಅದನ್ನು ಬಿಸಾಕ್ಲಾರ್ದೆ ನೀವೇನು ಮಾಡಬೇಕಂದ್ರೆ, ಈ ದೊಡ್ಡ ದೊಡ್ಡ ಕವರ್ ಸಿಕ್ಕುತ್ತೆ, ಬ್ಲ್ಯಾಕ್ ಕವರ್, ಅದರಲ್ಲಿ ತುಂಬಿಬಿಟ್ಟು ಅಥವಾ ಅಕ್ಕಿ ಚೀಲ ಆಗಲಿ ಗೋಣಿ ಚೀಲಲ್ಲಾಗಲಿ ಅದು ತುಂಬಿಟ್ಟು ಒಂದು ಸ್ವಲ್ಪ ನೀರು ಚಿಮ್ಸಿದರೆ ಅದು ಡಿಕಂಪೋಸ್ಟ್ ಆಗುತ್ತೆ. ಇಲ್ಲ ಅಂತೇಳಿ ನಿಮ್ಗೆ ಇನ್ನೂ ಸ್ವಲ್ಪ ಜಾಗ ಇದೆ ಅಂದರೆ ಈ ಥರ ಸ್ವಲ್ಪ ಹೊಂಡ ತೋಡಿಬಿಟ್ಟು ಅದರಲ್ಲಿ ಈ ಎಲೆಗಳನ್ನೆಲ್ಲ ಹಾಕ್ತಾ, ಒಣಗಿದ ಎಲೆ ಎಲ್ಲ ಹಾಕ್ತಾಯಿದ್ರೆ ಅದು ಕೂಡ ಡಿಕಂಪೋಸ್ಟ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಡಿಕಂಪೋಸ್ಟ್ ಆಗಿದ್ದು ಕೂಡ ನಾವು ಮಣ್ಣಲ್ಲಿ ಮಿಕ್ಸ್ ಮಾಡ್ಬೋದು. ಇನ್ನೊಂದು ಬೆಸ್ಟ್ ಏನಪ್ಪ ಅಂತೇಳಿದರೆ ಈ ಬೂದಿ, ಈ ಕಟ್ಟಿಗೆ ಸುಟ್ಟು ಬೂದಿ ಇರುತ್ತೆ ನೋಡಿ, ಅದೇನಾದ್ರು ನಿಮಗೆ ಸಿಕ್ಕಿದರೆ ಖಂಡಿತವಾಗ್ಲೂ ಬಿಡಬೇಡಿ. ಯಾವುದೇ ಥರ ನಾಚಿಕೆ ಇಲ್ಲಾರ್ದೆ ಚೀಲ ತುಂಬಿಸ್ಕೊಂಡು ಬಂದುಬಿಡಿ. ಅದು ಸಿಕ್ಕಿದಲ್ಲಿಂದ ಈ ಹೋಮ ಹವನ ಇಂಥದ್ದೆಲ್ಲ ಆಗ್ತಿದ್ದವಾಗ ಸಿಕ್ಕುತ್ತೆ ನಮಗೆ, ಯಾಗ ಈಗ ಮಾಡ್ತಿದ್ದವಾಗ ಅದನ್ನು ತಂದ್ಕೊಂಡು ಗಿಡ ನಾವು ಮಣ್ಣಲ್ಲಿ ಮಿಶ್ರಣ ಮಾಡ್ಕೊಬೋದು. ಹಾಗೆ ಈ ಥರ ಇದ್ಲು ಸಿಕ್ಕುತ್ತೆ, ಕೆಲವೊಂದು ಸರ್ತಿ ಇದ್ಲು ಕೂಡ ಸಿಕ್ಕುತ್ತೆ, ಇಲ್ಲ ಅಂತೇಳಿ ಕೂಡ ನಮ್ಮ ಮಾರ್ಕೆಟಲ್ಲಿ ಅವೈಲೇಬಲ್ಗೆ ಇದೆ. ಇದು ಕೂಡ ಗಿಡಗಳಿಗೆ ತುಂಬ ಒಳ್ಳೆಯದು. ಇದನ್ನು ಕೂಡ ನಾವು ಮಣ್ಣು ಮಿಶ್ರಣದಲ್ಲಿ ಯೂಸ್ ಮಾಡ್ಕೊಂಡು ಸ್ವಲ್ಪ ಪು ಕುಟ್ಟಿ ಪುಡಿ ಮಾಡ್ಕೊಬೇಕು. ಇದು ಇನ್ನೆಲ್ಲಿ ಯೂಸ್ ಆಗುತ್ತೆ ಅಂತೇಳಿದರೆ, ಈ ಇದ್ಲು ಏ ನಾವು ಆರ್ಕಿಡ್ಸ್ ಬೆಳೆಸ್ಕೊತೀವಲ್ಲ, ಅದು ಒಂದು ಜಾತಿ ಆರ್ಕಿಡ್ಸಿಗೆ ಈ ಮರಳು ಮಿಶ್ರಣ, ಮಣ್ಣಿನ ಮಿಶ್ರಣ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಬೋದು ಅದನ್ನು. ತುಂಬ ಜನ ಇವು ಏನು ಯೂಸ್ ಮಾಡ್ತಾಯಿದ್ದಾರೆ ಅಂದರೆ ಕೋಕೋಪೀಟು ಮಣ್ಣು, ಈ ಸಾಯಿಲ್ ಮಿಕ್ಸ್ಚರ್ಗೆ ಕೋಕೋಪೀಟ್ ಮಿಕ್ಸ್ ಮಾಡ್ತಾರೆ. ಆದಷ್ಟು ಇದನ್ನು ಅವಾಯ್ಡ್ ಮಾಡಿ, ಈ ಕೋಕೋಪೀಟನ್ನು ದೊಡ್ಡ ದೊಡ್ಡ ಗಿಡಗಳಿಗೆ ಹಾಕೋದು ಅವಾಯ್ಡ್ ಮಾಡಿ. ಆದರೆ ಎಲ್ಲಿ ಯೂಸ್ ಆಗುತ್ತಂದರೆ, ಇದನ್ನು ನಾವು ಮ ನೀರು ಹಾಕಿದರೆ ಇದರಲ್ಲಿ ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ತುಂಬ ಜಾಸ್ತಿ ಇರುತ್ತೆ. ಈ ಬೇಸಿಗೆಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಮಾತ್ರ ಇದು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ನಮ್ಮ ಹತ್ರ ಇದ್ದವಾಗ ಎಲ್ಲಿ ಯೂಸ್ ಮಾಡ್ಬೋದು ಅಂದರೆ ಬೀಜ ಹಾಕೋಕ್ಕೆ, ಕಟಿಂಗ್ಸ್ ನೆಡೋಕ್ಕೆ ಸೂಪರಾಗಿ ಕೆಲಸ ಮಾಡುತ್ತೆ ಇದು ಕೋಕೋಪೀಟ್. ಅಲ್ಲಿ ಮಾತ್ರ ನೀವು ಯೂಸ್ ಮಾಡ್ಬೋದು. ಆಮೇಲೆ ಈ kitchen compost ನಮ್ಮ ಮಣ್ಣು ನಾವು ಗಿಡಗಳಿಗೆ ತುಂಬ ಒಳ್ಳೆಯದು. ಇದು ಮಣ್ಣಿನ ಮಿಶ್ರಣದಲ್ಲಿ kitchen compost ಕಲಸೋದು ತುಂಬ ಒಳ್ಳೆಯದು. ಅದು ಸಿಕ್ಕಿದರೆ ಅದನ್ನು ಹಾಕಿ. ಇಲ್ಲ ಅಂತೇಳಿದರೆ ನಿಮ್ಮ ಹತ್ರ varmi compost ಸಿಕ್ಕುತ್ತೆ ಅಂದರೆ ಅದು ಆನ್ಲೈನಲ್ಲಿ ಕೂಡ ಸಿಕ್ಕುತ್ತೆ ಬಿಡಿ, ಇದು ಕ ಸಿಂಪಲ್ಲಾಗಿ ಎಲ್ಲ ಕಡೆ ಸಿಕ್ಕುವಂಥದ್ದೇ. ಇದು ಕೂಡ ಗಿಡಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಓಕೆನಾ? ಆಮೇಲೆ ಕೆಲವು ಕಡೆ ನಿಮ್ಗೆ ಏನಾದ್ರು ಕೋಳಿ ಗೊಬ್ಬರ ಸಿಕ್ಕಿದರೆ ಅದನ್ನು ಕೂಡ ನೀವು ಗಿಡ ಬೆಳೆಸೋಕ್ಕೆ ಆರಾಮಾಗಿ ಯೂಸ್ ಮಾಡ್ಬೋದು. ಆದರೆ ಹೊಸದಾಗಿರಬಾರ್ದು, ಸ್ವಲ್ಪ ಹಳೆ ತೊಗೊಬೇಕು. ಓಕೆನಾ? ಸರಿ. ಆಮೇಲೆ ಇನ್ನು ಕೆಲವರಿಗೆ ಕುರಿ ಗೊಬ್ಬರ ಈಸಿಯಾಗಿ ಸಿಗ್ತಾ ಇರುತ್ತೆ ಕೆಲವು ಪ್ರದೇಶದಲ್ಲಿ, ಅಂಥವ್ರು ಕೂಡ ಕುರಿ ಗೊಬ್ಬರ ಕೂಡ ನಾವು ಮಣ್ಣಿನ ಮಿಶ್ರಣದಲ್ಲಿ ಆರಾಮಾಗಿ ಮಿಕ್ಸ್ ಮಾಡ್ಬೋದು. ಇದಕ್ಕೆಲ್ಲ ತುಂಬ ಜಾಸ್ತಿ ದುಡ್ಡು ಕೊಡಬೇಕಾಗಿಲ್ಲ, ಸಿಂಪಲಾಗಿ ಸಿಕ್ಕುತ್ತೆ. ಇನ್ನು ಬೆಸ್ಟು ಯಾವುದು ಅಂತೇಳಿದರೆ ಈ cow dung compost.
ಅಂದರೆ ಈ ಹಸು ಗೊಬ್ಬರ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕೆಲವರಿಗೆ ಅಕ್ಕ ಈ ಹಸುವಿನ ನಮಗೆ ಗೊಬ್ಬರ ಸಿಕ್ಕಲ್ಲ, ಏನು ಮಾಡಬೇಕಂದ್ರೆ ನೋಡಿ, ನಿಮ್ಮ ಯಾವುದೇ ಊರಲ್ಲಿರಿ ನೀವು, ಅಲ್ಲಿ ಸೆಗಣಿ ಬೆರಣಿಗಳು ಮಾತ್ರ ಪೂಜಾ ಸ್ಟೋರಲ್ಲಿ ಇದ್ದೇ ಇರುತ್ತೆ. ಅದನ್ನು ಸ್ವಲ್ಪ ತೊಗೊಂಬಂದ್ಬಿಟ್ಟು ನೀವು ಅದನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಗಿ ಮಣ್ಣಿನ ಮಿಶ್ರಣದಲ್ಲಿ ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡಿ ಗಿಡ ನೆಡ್ಬೋದು. ಇಲ್ಲಾಂದರೆ ಮೇಲ್ಗೊಬ್ಬರದ ಥರ ಒಂದೊಂದು ಮುಷ್ಟಿ ಹಾಕ್ತಾ ಇರ್ಬೋದು ಎಲ್ಲ ಗಿಡಗಳಿಗೆ. ಸಿಂಪಲ್ಲಾಗಿ ಎಲ್ಲ ಕಡೆ ಸಿಕ್ಕುತ್ತೆ, ಆನ್ಲೈನಲ್ಲಿ ಕೂಡ ಈ ಇದು ಸಿಕ್ಕುತ್ತೆ, ಈ cow dung compost ಸಿಕ್ಕುತ್ತೆ, ಓಕೆನಾ. ಇದು ತುಂಬ ಒಳ್ಳೇದು ಗಿಡಗಳಿಗೆ, ಹಳೆ ಕಾಲದಿಂದ ಬಂದಂಥ ಒಂದು ಗೊಬ್ಬರ ಇದು. ಆಮೇಲೆ ಇವೆಲ್ಲ ಮಣ್ಣಿನ ಮಿಶ್ರಣಕ್ಕಾಯಿತು. ಈಗ ಕೆಲವೊಂದು ಸರ್ತಿ ನಾವು ಮಣ್ಣಿನ ಮಿಶ್ರಣ ಮಾಡಿದಾಗ ಫಂಗಸ್ ಬರ್ತಾ ಇರುತ್ತೆ. ಇದಕ್ಕೇನು ಮಾಡಬೇಕಂದ್ರೆ ನಿಮ್ಮ ಮನೆ ಹತ್ರ ಏನಾದ್ರು ಕೈಬೇವಿನ ಮರ ಇದ್ದರೆ ಆ ಎಲೆ ತೊಗೊಂಬಂದ್ಬಿಟ್ಟು ನೆರಳಲ್ಲಿ ನೆನೆಸಿ, ಅಂದರೆ ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಂಡು ಆ ಪುಡಿನ ನಾವು ಮಣ್ಣಲ್ಲಿ ಮಿಶ್ರಣ ಮಾಡೋದ್ರಿಂದ ಫಂಗಸ್ ಬಾರ್ದಿದ್ದಂಗೆ ಇರುತ್ತೆ. ಆಮೇಲೆ ನಿಮ್ಮ ಮನೆ ಹತ್ರ ಹೇಳ್ದಂಗೆ ಕೈಬೇವಿನ ಮರ ಇದ್ದರೆ ಕಾ ಹಣ್ಣಾಗಿರುತ್ತಲ್ಲ, ಅದ್ರ ಬೀಜ ಕುಟ್ಟಿ ಪುಡಿ ಮಾಡಿಬಿಟ್ಟು ಕೂಡ ನಾವು ಮಣ್ಣಿನ ಮಿಶ್ರಣದಲ್ಲಿ ಯೂಸ್ ಮಾಡ್ಬೋದು. ಇದ್ರ ಬಗ್ಗೆ ಕಂಪ್ಲೀಟಾಗಿ ನನ್ನ ಚಾನಲಲ್ಲಿ ವೀಡಿಯೋ ಇದೆ, ನಾನು ಆದರೆ ಲಿಂಕ್ ಕೊಡ್ತೀನಿ. ಆಮೇಲೆ ಈ ನೀಮ್ ಕೇಕ್ ಪೌಡ್ರಂತೂ ಸಿಕ್ಕೇ ಸಿಕ್ಕುತ್ತೆ ನಿಮ್ಗೆ, ಅದನ್ನು ಕೂಡ ಒಂದೆರಡು ಮುಷ್ಟಿ ಮಣ್ಣಿನ ಮಿಶ್ರಣದಲ್ಲಿ ಹಾಕಿದರೆ ಫಂಗಸ್ ಬಾರ್ದಿದ್ದಂಗೆ ಇರುತ್ತೆ. ಇವೆಲ್ಲ ಮಣ್ಣಿನ ಮಿಶ್ರಣಕ್ಕೆ ಒಂದೊಂದು ಐಟಮ್ಸ್. ಆಮೇಲೆ ನೆಕ್ಸ್ಟ್ ಎಪ್ಸಮ್ ಸಾಲ್ಟ್. ಈ ಎಪ್ಸಮ್ ಸಾಲ್ಟ್ ಬಗ್ಗೆ ಕೂಡ ನಾನು ಯಾವಾಗ ತುಂಬ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ಸಿಕ್ಕಿದರೆ ನಿಮ್ಮ ಮಣ್ಣಿನ ಮಿಶ್ರಣದಲ್ಲಿ ಒಂದು ಸ್ವಲ್ಪ ಹಾಕಿ, ಅಂದರೆ ನೀವು ಜಾಸ್ತಿ ಮಣ್ಣು ಮಿಶ್ರಣ ಮಾಡ್ಕೊಳ್ತಿದ್ದೀರ ಅಂದ್ಕೊಳ್ಳಿ, ಜಾಸ್ತಿ ಹಾಕಿ, ಕಮ್ಮಿ ಇದ್ದರೆ ಕಮ್ಮಿ ಹಾಕಿ, ಓಕೆನಾ. ಆಮೇಲೆ ನೆಕ್ಸ್ಟು ನಿಮಗೆ ಬೋನ್ ಮಿಲ್ ಸಿಕ್ಕಿದರೆ, ಇಲ್ಲ ಇದು ಆನ್ಲೈನಲ್ಲಿ ಸಿಕ್ಕುತ್ತೆ, ಇದನ್ನು ಕೂಡ ಮಣ್ಣಿನ ಮಿಶ್ರಣದಲ್ಲಿ ಹಾಕೋದ್ರಿಂದ ಗಿಡಗಳು ಫಾಸ್ಟಾಗಿ ಬೆಳೆಯುತ್ತೆ, ಹೆಲ್ದಿಯಾಗಿ ಬೆಳೆಯುತ್ತೆ, ನಮಗೆ ಈಲ್ಡ್ ತುಂಬ ಚೆನ್ನಾಗಿ ಬರುತ್ತೆ. ಈ ಬೋನ್ ಮಿಲ್ ನಿಮಗೆ ದೊಡ್ಡ ದೊಡ್ಡ ಪುಡಿ ಸಿಕ್ಕುತ್ತೆ, ಸಣ್ಣ ಪೌಡ್ರು ಸಿಕ್ಕುತ್ತೆ, ಯಾವ್ದು ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಿಮ್ಮ ಮನೇಲಿ ತುಂಬ ಎಗ್ ಶೆಲ್ ಇದೆ ಅಂದರೆ ಅದನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಕೂಡ ನೀವು ಈ ಮಣ್ಣಿನ ಮಿಶ್ರಣಕ್ಕೆ ಹಾಕೋದ್ರಿಂದ ಅದರಲ್ಲಿ ಕ್ಯಾಲ್ಸಿಯಮ್ ಇರೋದು ಗಿಡಗಳ ಬೆಳವಣಿಗೆಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ಇನ್ನು ಫಂಗಸ್ ಪೌಡ್ರ್ ಯಾವುದಂತೇಳಿದರೆ ಈ ದಾಲ್ಚಿನ ಚಕ್ಕೆ ಪೌಡ್ರ್ ಇದೆ ನೋಡಿ, ಈ ದಾಲ್ಚಿನ ಚಕ್ಕೆನ ಕುಟ್ಟಿ ಪುಡಿ ಮಾಡಿ ಅದನ್ನು ಕೂಡ ಸ್ವಲ್ಪ ನಾವು ಮಣ್ಣಲ್ಲಿ ಮಿಶ್ರಣ ಮಾಡಿದರೆ ಈ ಸಣ್ಣ ಸಣ್ಣ ಕಟಿಂಗ್ ನೆಟ್ಟಾಗ, ಈ ಸೇವಂತಿಗೆ, ಈ ಗುಲಾಬಿ ಇಂಥದ್ದು ನೆಟ್ಟಾಗ ಫಂಗಸ್ ಬಂದುಬಿಟ್ಟು ಗಿಡಗಳೆಲ್ಲ ಹಾಳಾಗುತ್ತೆ. ಅಂಥವಕ್ಕೆ ಇವೆಲ್ಲ ಯೂಸ್ ಆಗುತ್ತೆ. ಅರ್ಶಿಣ ಪುಡಿ ಆಗಲಿ ಅಥವಾ ಈ ದಾಲ್ಚಿನ ಚಕ್ಕೆ ಪುಡಿ ಆಗಲಿ, ಕೈಬೇವಿಂದು ಪುಡಿ, ಹಿಂಡಿ ಪೌಡ್ರ್ ಆಗಲಿ, ಇಂಥದ್ದೆಲ್ಲ ಯೂಸ್ ಆಗುತ್ತೆ. ಈ ಕಡೆ ಇಲ್ಲಿ ನಾನು ಅರಿಶಿನ ಮಾತ್ರ ಹೇಳ್ತಿರೋದು ಏನಂದರೆ, ನೀವು ಮನೇಲೇ ಕುಟ್ಟಿ ಪಾಡೋ ಮಾಡೋದನ್ನು ಮಾತ್ರ ಯೂಸ್ ಮಾಡಿ, ಪೌಡ್ರ್ ಅಷ್ಟು ಚೆನ್ನಾಗಿ ಕೆಲಸ ಮಾಡಲ್ಲ. ಇವೆಲ್ಲವನ್ನೂ ನಾನು ಹೇಳಿದ್ನಲ್ಲ, ಏನೇನು ಸಿಕ್ಕುತ್ತೋ ಅದೆಲ್ಲದನ್ನು ನೀವು ಮಿಶ್ರಣ ಮಾಡಿ ಇಟ್ಕೊಂಡು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಇಲ್ಲಾಂದರೆ ಆವಾಗ ಆವಾಗ ಇದು ಮಾಡ್ಬೋದು. ಇದಕ್ಕೆ ನಿಮ್ಮ ಮನೇಲಿದ್ದರೆ ಯೂಸ್ ಮಾಡಿ ಟೀ ಪೌಡ್ರ್ ಹಾಕ್ಕೊಬೋದು, ಇಲ್ಲಾಂದರೆ ಯೂಸ್ ಮಾಡಿ ಕಾಫಿ ಪುಡಿ ಹಾಕ್ಕೊಬೋದು. ಇಂಥದ್ದು ಏನಾದರೂ ಇದ್ದಾವಾಗ ನೀವು ಅದಕ್ಕೆ ಮಣ್ಣಿನ ಮಿಶ್ರಣಕ್ಕೆ ಹಾಕ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಸೂಪರ್ ಬೆಸ್ಟ್. ನಿಮಗೆ ನಾನು ಸರ್ಚ್ ಮಾಡಿ ಹೇಳಿದಂಥ ಕೆಲವೊಂದು ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಮಣ್ಣಿನ ಮಿಶ್ರಣದಲ್ಲಿ ನಾವು ಯಾವುದೇ ಥರದ ಗಿಡ ನೆಟ್ಟರೂ ಕೂಡ ನಿಮಗೆ ಪಾಟ್ಸ್ ಬಗ್ಗೆ ನಾನು ಎಲ್ಲ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು ನಿಮಗೆ. ಈಗ ಮಣ್ಣಿನ ಮಿಶ್ರಣ ಹೇಳಿದೆಲ್ಲ, ಅದನ್ನು ಪಾಟ್ಸ್ ತುಂಬ ತುಂಬಿಟ್ಟು ಬೀಜ ಹಾಕೋದಾಗಲಿ ಗಿಡ ನೆಡೋದಾಗಲಿ ಮಾಡಿದರೆ ಸಿಕ್ಕಾಪಟ್ಟೆ ನಮ್ಗೆ ಅದರಲ್ಲಿ ಒಳ್ಳೆಯ ಫಸಲು ಬರೋದು ಮಾತ್ರ ಗ್ಯಾರಂಟಿ, ಓಕೆನಾ? ಚೆನ್ನಾಗಿ ಹೂವು ಬರಬೇಕು, ಕಾಯಿ ಬರಬೇಕಂದ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟಪಡಲೇಬೇಕಾಗತ್ತೆ. ಇವೆಲ್ಲದೂ ನಾನು ಹೇಳಿದ್ದು ಸಾಧಾರಣ ತುಂಬ ಖರ್ಚಿಂದೇನಲ್ಲ. ನಿಮ್ಗೆ ಇದರಲ್ಲಿ ಯಾವ್ದು ಸಿಕ್ತೋ ಅದನ್ನು ಮಾತ್ರ ನೀವು ತೊಗೊಂಡ್ಬಿಟ್ಟು ಮಣ್ಣಿನ ಮಿಶ್ರಣ ಮಾಡ್ಕೊಳ್ಳೋಕೆನಾ. ನೆಕ್ಸ್ಟ್ ವೀಡಿಯೋದಲ್ಲಿ ಬೀಜದ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಜುಲೈಯಲ್ಲಿ ಯಾವ ಥರ ಮ ಬೀಜ ಹಾಕ್ಕೊಬೇಕು, ಯಾವ ಥರ ಬೀಜ ಹಾಕಬೇಕು, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ, ಕಾದು ನೋಡಿ. ಈಗ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಫಸ್ಟಿಂದ ಲಾಸ್ಟ್ ತನಕನೂ ತುಂಬ thanks friends. ಆದರೆ ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್ ದಯಮಾಡಿ. ನೀವು ತುಂಬ ಜನ ವೀಡಿಯೋ ನೋಡ್ತೀರಾ, ಲೈಕ್ಸ್ ಕೊಡ್ತಾಯಿಲ್ಲ, ಪ್ಲೀಸ್ ದಯಮಾಡಿ ಲೈಕ್ಸ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ನಾಲ್ಕು ಜನರಿಗೆ ಶೇರ್ ಮಾಡೋದು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ನನಗೂ ಒಳ್ಳೆಯದೇ, ಅವರಿಗೂ ಕೂಡ ಲಾಭನೇ, ನಿಮಗೂ ಪುಣ್ಯ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.